Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಶಾಸಕರನ್ನ ಕೇಳ್ಕೊಂಡೆ, ದಯವಿಟ್ಟು ಒಂದು 2 ನಿಮಿಷ ನಾನು ಮಾತಾಡ್ಬಿಟ್ಟು ಹೋಗ್ತೀನಿ, ನನಗೊಂದು ಅವಕಾಶ ಮಾಡಿಕೊಡಿ ಅಂತ. ಫಸ್ಟ್ ನಿನಗೆ ಕೊಡ್ತೀನಿ, ಮಾತಾಡ್ಬಿಡು ಅಂದ್ರು. ಇವತ್ತು ನಾಳೆ ದಯವಿಟ್ಟು ನೀವು ನಿಮ್ಮ ನಿಮ್ಮ ಊರುಗಳಲ್ಲಿ ತೆನೆ ಹೊತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ 2ಕ್ಕೆ ವೋಟ್ ಕೊಡಬೇಕು ಅಂತ ಪ್ರಚಾರ ಮಾಡಿ ವೋಟ್ ಕೇಳೋ ಜವಾಬ್ದಾರಿ ನಿಮ್ದು. ಅದು ವೇದಿಕೆ ಮೇಲಿರುವವರು, ವೇದಿಕೆ ಕೆಳಗೆ ಇರೋರು, ಇಬ್ಬರದು ನಿಮ್ಮ ಜವಾಬ್ದಾರಿ. ಯಾಕಂದ್ರೆ ತೆನೆ ಹೊತ್ತ ರೈತ ಮಹಿಳೆ ವೋಟ್ ಹಾಕಿ 2ನೇ ಕ್ರಮ ಸಂಖ್ಯೆಗೆ ವೋಟ್ ಹಾಕಿ ನಮ್ಮನ್ನು ಗೆಲ್ಲಿಸಿದ್ರೆ ಇಲ್ಲಿ ಡೆಲ್ಲಿಯಲ್ಲಿ ಮೋದಿ ಅವ್ರಿಗೆ ಅನುಕೂಲ ಆಗುತ್ತೆ. ಇಲ್ಲಿ KOLAR ಲೋಕಸಭಾ ಕ್ಷೇತ್ರದಿಂದ ಏನು ನಾನು ಗೆದ್ದು ಹೋಗ್ತೀನೋ ಅವ್ರಿಗೂ ಒಂದು ಬಲ ಕೊಡುತ್ತೆ. ಏನು ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರ ಅಪ್ಪಾಜಿ ಅವರು ಇಬ್ಬರು ಈ ಮೂರು ಸೀಟ್ ಏನ್ ತಗೊಂಡಿದ್ದಾರೆ, ಹಾಸನ್ನು, ಮಂಡ್ಯ ಮತ್ತೆ ಕೋಲಾರ, ಈ ಮೂರು ಕ್ಷೇತ್ರ ಗೆದ್ಕೊಂಡು ಹೋದ್ರೆ ನಮ್ಮ ಪಕ್ಷದ ಏನು ಒಂದು ಗೌರವ ಇದೆಯೋ ಮೋದಿ ಅವರ ಹತ್ರ ಅದನ್ನ ಹಂಗೆ ಉಳಿಸ್ಕೋಬೇಕಾಗುತ್ತೆ ನಾವು. ಅದಕ್ಕೆ ಈ ಮೂರು ಕ್ಷೇತ್ರ ಗೆಲ್ಸ್ಕೊಂಡು ಹೋಗ್ಬೇಕಾಗುತ್ತೆ. ದಯವಿಟ್ಟು ನೀವು 26ನೇ ತಾರೀಕು ನಾಡಿದ್ದು ಏನು ಎಲೆಕ್ಷನ್ ನಡೆಯುತ್ತೋ ತೆನೆ ಹೊತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ 2ಕ್ಕೆ ವೋಟ್ ಹಾಕಿ ಅಂತ ಕೇಳಿ. ಆಲ್ರೆಡಿ ಕುಮಾರಣ್ಣ ಬಂದಾಗ ನಮ್ಮ ಶಾಸಕರು ಹೇಳಿದ್ದಾರೆ, ಎಲ್ಲರಿಗಿಂತೂ 8 ಕ್ಷೇತ್ರದಲ್ಲಿ ಎಲ್ಲರಿಗಿಂತೂ ಜಾಸ್ತಿ ವೋಟ್ ನಾನು ಮುಳಬಾಗಿಲಲ್ಲಿ ಕೊಡಿಸ್ತೀನಿ ಅಂತ. ಆ ನಂಬಿಕೆ ನಾನು ಸಮೃದ್ಧಿ ಮಂಜಣ್ಣ ಅವ್ರ ಮೇಲೆ ಇಟ್ಟಿದ್ದೀನಿ, ಅವರು ನಿಮ್ಮ ಮೇಲೆ ಇಟ್ಟಿದ್ದಾರೆ. ಆ ನಂಬಿಕೆ ನೀವು ಉಳಿಸ್ಕೊಂತೀರಾ ಅಂತ ನಾನು ನಂಬಿದ್ದೀನಿ. ತೆನೆ ಹೊತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ 2ಕ್ಕೆ ವೋಟ್ ಹಾಕಿ ಅಂತ ಕೇಳ್ಕೊಂತ ನಾನು 2 ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.